ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ಸ್ಯಾಂಡ್ವಿಚ್ ಬ್ರೆಡ್ಡಿಂದ ಬೋಂಡಾ ಮಾಡೋದು ಹೆಂಗಂತ ತೋರಿಸ್ಲಿಕತ್ತೀನಿ. ಭಾಳ ಟೇಸ್ಟ್ ಇರ್ತಾವ ಇವು, ಮತ್ತು ಮಕ್ಕಳಿಗಾತು ದೊಡ್ಡವ್ರಿಗಾತು ಎಲ್ಲರಿಗೂ ಇಷ್ಟ ಆಗ್ತಾವ. ಇದೇನದ ಈ ಚಳಿಗಾಲದೊಳಗೆ ಹಿಂಗೆ ಬ್ರೆಡ್ ಬೋಂಡಾ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಇರ್ತಾವ. ಚಾಟ್ ಜೊತೆಗೆ ಸಾಯಂಕಾಲ ಮಾಡ್ಕೊಂಡ್ರೆ ಅಥವಾ ಬೆಳಿಗ್ಗೆ ನೀವು ಟಿಫನಿನ ಜೊತೆ ಸತೇಕ ಇದನ್ನ ಮಾಡ್ಕೋಬೋದು. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ನೋಡ್ಕೊಂಡು ಈಗ ಒಂದು ಬುಟ್ಟಿಗೆ ಇಲ್ಲಿ 1 ಕಪ್ ಕಡಲೆ ಹಿಟ್ಟು ಹಾಕೊಳಕತ್ತೀನಿ, 1 ಚಮಚೆ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ,
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಅರ್ಧ ಚಮಚೆ ಖಾರ ಪುಡಿ ಹಾಕೊಳಕತ್ತೀನಿ, ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕೋಣ.
ಇದನ್ನೆಲ್ಲ ಏನದ ಚಲೋತ್ನಾಗ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ.
ಇದೇನದ ಎಲ್ಲ ಮಿಕ್ಸ್ ಆಗ್ಯದ. ಇದಕ್ಕೆ ನೀರು ಹಾಕೊಂಡು ಕಲ್ಸ್ಕೊಂಡು, ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂಡು. ಇಲ್ಲಿ ನೋಡ್ರಿ, ಗಂಟು ಇಲ್ಲಾರ್ದಂಗೆ ಈ ಹದಕ್ಕೆ ಏನದ ಇದನ್ನ ಕಲ್ಸ್ಕೋಬೇಕಾಗ್ತದೆ. ಇದೇನದ ಒಂದು 5 ನಿಮಿಷ ಮುಚ್ಚಿಡೋಣ ಅಂತ ನೆನೀತದಂದ್ರೆ. ಇಲ್ಲ ನಾನು 6 ಪೀಸ್ ಬ್ರೆಡ್ ತೊಗೊಂಡೆ ನೋಡ್ರಿ. ಏನೋ 6 ಪೀಸ್ ಬ್ರೆಡ್. ಮತ್ತು ಇದೇನಿದೆ ಟೊಮೆಟೊ ಸಾಸ್ ಅದ. ಆಮೇಲೆ ಇದು ಹಸಿರು ಚಟ್ನಿ, ಅಂದರೆ ಗ್ರೀನ್ ಚಟ್ನಿ ಮಾಡಿರ್ತೀವಲ್ಲ ಮನೆಯೊಳಗೆ ಪುದೀನದ್ದು, ಆ ಚಟ್ನಿ ತೊಗೊಂಡಿನಿ. ಈಗ ಏನದ ಮೊದಲಿಗೆ ಬ್ರೆಡ್ ಕಟ್ ಮಾಡ್ಕೊಳ್ಳೋಣ.
ಮೊದಲಿಗೆ ಏನದ ಇದು ಬ್ರೆಡ್ಡಿಂದ ಅಂಚು ತೊಗೋಬೇಕಾಗ್ತದೆ. ಅಂದ್ರೆ ಕತ್ರಿ ತೊಗೊಂಡು ನಾಲ್ಕು ಕಡೆನೂ ಬ್ರೆಡ್ಡಿಂದ ಅಂಚು ತೊಗೊಂಡಿಗ ಇದು ನೋಡ್ರಿ, ಹಿಂಗೆ ಅಷ್ಟು ಕಡೆ ತೊಗೊಂಡ್ಮೇಲೆ ಇದು ಹಿಂಗೆ ಆಗ್ತದೆ. ಎಲ್ಲ ಬ್ರೆಡ್ಡಿಂದ ಅಂಚು ತೆಗೆದಿಟ್ಟುಕೊಳ್ಳೋಣ.
ಇದನ್ನ ಒಂದು ಚಾಕು ತೊಗೊಂಡೇನದ ಕಟ್ ಮಾಡ್ಕೊಂಡು ಬ್ರೆಡ್ನ. ಇಷ್ಟು ಪೀಸ್ ಮಾಡ್ಕೊಂಡ್ರೆ ಸಾಕಾಗ್ತದೆ. ಏನದ ಬ್ರೆಡ್ ಎಲ್ಲ ಪೀಸ್ ಮಾಡ್ಕೊಂಡಿನಿ. ಈಗ ಇವಕ್ಕೇನದ ಸಾಸು ಮತ್ತು ಚಟ್ನಿನ ಹಚ್ಕೊಳ್ಳೋಣಂತ. ಇಲ್ಲ ನಾನು ಸಾಸ್ ಹಚ್ಕೊಳಕತ್ತೀನಿ, ಟೊಮೆಟೊ ಸಾಸು. ಮತ್ತು ಇದಕ್ಕೇನದ ಇದೇನದ ಗ್ರೀನ್ ಚಟ್ನಿ ಮಾಡ್ಕೊಂಡಿರ್ತೀವಲ್ಲ ಪುದೀನ ಚಟ್ನಿನ ಹಚ್ಲಿಕತ್ತೀನಿ.
ಮತ್ತು ಇನ್ನೊಂದು ಬ್ರೆಡ್ಡಿಗೆ ಸಾಸ್ ಹಚ್ಕೊಂಡು ಇದ್ರ ಮೇಲೆ ಹಿಂಗಿಟ್ರೆ ನೋಡ್ರಿ ಹಿಂಗೆ ಆಗ್ತದೆ. ಅಷ್ಟು ನೀನೆ ಹಿಂಗೆ ಹಚ್ಕೋಬೇಕಾಗ್ತದೆ ಇವನ್ನ. ಇದೇನದ ಎಲ್ಲ ಬ್ರೆಡ್ಡಿಗೂ ನಾನು ಸಾಸು ಚಟ್ನಿ ಎಲ್ಲ ಹಚ್ಚಿನಿ ನೋಡ್ರಿ, ಹಿಂಗಾಗ್ಯಾವ. ಹಿಟ್ಟು ನೆಂದದ ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕಂದ್ರೆ ಮೊದಲಿಗೆ ಇದನ್ನು ಕಲಿಸ್ಕೊಂಡು ನೀವು ಬ್ರೆಡ್ಡಿಂದೆಲ್ಲ ಮಾಡೋದ್ರಾಗ ನೆನೀತದ, ಅಷ್ಟೇ ನೆನೆಯೋದು ಸಾಕಾಗ್ತದೆ. ಈಗ ಇದಕ್ಕೇನದ ನಾನು ಇಲ್ಲಿ ಒಂದು ಉಳ್ಳಾಗಡ್ಡೆ ಹೆಚ್ಕೊಂಡಿನಿ ಸಣ್ಣದು, ಒಂದು ಚಮಚ ಜೀರಿಗೆ ತೊಗೊಂಡಿನಿ, ಒಂದು ಕಾಲು ಚಮಚದಷ್ಟು ಅಂದ್ರೆ ಒಂದು ಚಿಟಿಗೆಷ್ಟು ಅಡುಗೆ ಸೋಡಾ ತೊಗೊಂಡಿನಿ. ಇವು ಮೂರು ಏನದ ಇದಕ್ಕೆ ಹಾಕೋಣ. ಈಗ ಗಿರ್ದ ಹೋಳಿನಷ್ಟು ನಿಂಬೆಹಣ್ಣು ಹಿಂಡ್ಕೋಣ, ಬೀಜ ತಕ್ಕೊಂಡು ಹಿಂಡ್ಕೋಬೇಕಾಗ್ತದೆ ಇದಕ್ಕೆ. ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಣ. ಇಲ್ಲಿ ಒಂದು ಚಮಚ ಕಾದೆಣ್ಣೆ ಹಾಕ್ಲಿಕತ್ತೀನಿ. ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡಿನಿ. ಇದೇನದ ಬ್ರೆಡ್ ನೋಡ್ರಿ ಹಿಂಗಿರ್ತದಲ್ಲ, ಹಿಂಗೆ ಎದ್ದಿ ಕರಿಯೋದು ಇದ್ರೊಳಗೆ ಕರ್ಕೊಂಡು ಈಗೆಲ್ಲಾನು. ಇಲ್ಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೆ ನಾನು, ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ. ಎಣ್ಣೆ ಕಾದದ. ಈಗೇನದ ಇದನ್ನ ಬ್ರೆಡ್ ಬೋಂಡ ಹಾಕೋಣ ಇದಕ್ಕೆ. ಒಂದು 2ರಿಂದ 3 ನಿಮಿಷ ಬಿಟ್ಟು ಆಮೇಲೆ ಏನದ ಇದನ್ನ ಹೊಳ್ಳಿಸಿ ಹಾಕೋಬೇಕಾಗ್ತದೆ. ಇದೇನದ ಎಲ್ಲ ಕರ್ದದ, ಇಷ್ಟು ಕೆಂಪಾದ್ರೆ ಸಾಕಾಗ್ತದೆ. ಇವನೇನದ ತಕ್ಕೋಣ.
ನೋಡಿದ್ರಲ್ಲ ಬ್ರೆಡ್ ಸ್ಯಾಂಡ್ವಿಚ್ ಬೋಂಡ ಮಾಡೋದು ಭಾಳ ಟೇಸ್ಟ್ ಇರ್ತಾವೆ ಮತ್ತು ಮಾಡ್ಲಿಕ್ಕೆ ಅಗ್ದಿ ಸರಳ. ಮನ್ಯಾಗ ಒಂದು 4 ಪೀಸ್ ಬ್ರೆಡ್ ಉಳಿದಾಗ ಹಿಂಗೆ ಮಾಡ್ಕೊಂಡು ತಿನ್ನಲಿಕ್ಕೆ ಭಾಳ ಟೇಸ್ಟ್ ಆಗ್ತಾವೆ ಮತ್ತು ಮಕ್ಕಳಿಂದ ದೊಡ್ಡವ್ರಿಗೆ ಸತ್ಯಕ್ಕೆ ಇವು ಭಾಳ ಇಷ್ಟ ಆಗ್ತಾವೆ. ಇದು ನೋಡ್ರಿ ಮ್ಯಾಲೆಲ್ಲ ಕ್ರಿಸ್ಪಿ ಅದ, ಒಳಗೆ ನೋಡಿ ಹಿಂಗೆಲ್ಲ ಏನದ ಸ್ಯಾಂಡ್ವಿಚ್ ಇರೋದ್ರಿಂದ ಭಾಳ ರುಚಿ ಇರ್ತಾವೆ, ಬಾಯಾಗೂ ಅಷ್ಟೇ ಟೇಸ್ಟ್ ಇರ್ತಾವೆ. ನೋಡ್ಲಿಕ್ಕೂ ನೋಡ್ರಿ ಎಷ್ಟು ಚಂದ ಅನಿಸ್ತದೆ. ಮತ್ತು ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.